ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇವತ್ತು ದಿವಸ ನಮ್ಗೆ ಕಡಿಮೆ ಆಯಿತು, ಅದು ಒಂದು ಭಾಗ. ಎರಡನೇದು, ಕೆಲವೊಂದು ಈ ವಿಷಯದಲ್ಲಿ ನಾನು ಯಾಕಂದ್ರೆ ಸೂಕ್ಷ್ಮತೆ ಇರೋದ್ರಿಂದ ನಾನು ಹೇಳಕ್ಕೆ ಹೋಗೋದಿಲ್ಲ. ಇನ್ನೊಂದು ವಿಚಾರ ಇತ್ತು, ಗಂಭೀರ ವಿಚಾರ ಇತ್ತು. ಅದಕ್ಕೆ ನಾವು ಇವತ್ತು ದಿವಸ ಕೆಲವೊಂದು ವಿಚಾರಗಳು ನಾವು SLPಯನ್ನು ಹಾಕಿದ್ವಿ, ಅನಿವಾರ್ಯ ಇತ್ತು. ಈ ಎರಡು ರಾಜ್ಯಗಳು ಇವತ್ತು ದಿವಸ ಮೂರರಲ್ಲಿ ಎರಡು ರಾಜ್ಯಗಳು ಹಾಕಿರೋದ್ರಿಂದ ಒಂದು ದಿವಸ ಆ ವಿವಾದ ಮುಂದುವರೆದಿದೆ. ವಿವಾದ ಇದ್ದಾಗ ಅದು ರಾಷ್ಟ್ರೀಯ ಈ ನೀವು ಅರ್ಜಿ ಹಾಕ್ರಿ, ನ್ಯಾಷನಲ್ ಪ್ರಾಜೆಕ್ಟ್ ಅರ್ಜಿ ಹಾಕಿದಾಗ ಕೇಂದ್ರ ಸರ್ಕಾರ, ಕೇಂದ್ರ ಜಲ ಆಯೋಗ, ಸೆಂಟ್ರಲ್ ವಾಟರ್ ಕಮಿಷನ್ ಒಂದೇ ಒಂದು ಲೈನ್ ಬರೀತಾರೆ, it is not qualified, cannot be considered as there is a dispute, interstate dispute ಅಂತೇಳಿ. ಇಂಟರ್ನೆಟ್ ಡಿಸ್ಪ್ಯೂಟ್ ಬಗ್ಗೆ ಬೇಕಾದ್ರೆ ನಾನು ಹೇಳಿರೋ ಸೊಲ್ಯೂಷನ್ ಇದು ಗೆಜೆಟ್ ನೋಟಿಫಿಕೇಶನ್ ಮಾಡಿಸಿದ್ರೆ ರಾಷ್ಟ್ರೀಯ ಪ್ರಾಜೆಕ್ಟ್ ಹಾಕಲಿಕ್ಕೆ ಸಾಧ್ಯ ಆಗ್ತದೆ. ಕ್ಲಿಯರ್? Thank you, ಧನ್ಯವಾದಗಳು.
Sir,
ಬಹಳ ಆಯ್ತು,
food park process.
ಈಗ ಅದೇ ಫುಡ್ ಪಾರ್ಕ್ ಮಾಡಬೇಕು ಅಂತ ಹೇಳಿ ನಾವು ಇದೊಂದು ಮಾಡಿದ್ದೀವಿ. ಈಗಾಗಲೇ ನಾನು ಎರಡು ಕಂಪನೀಸ್ಗಳ ಜೊತೆ ಮಾತಾಡಿದ್ದೆ. ಇವು ಇನ್ನೂ ಅವರು ಬಹಳಷ್ಟು ಅಲ್ಲಿ ವರ್ಲ್ಡ್ ಎಕನಾಮಿಕ್ ಫೋರಮ್ನಲ್ಲಿ ಬಂದು, ದಾವೋಸ್ನಲ್ಲಿ ಬಂದು ಆಸಕ್ತಿ ವಹಿಸಿದ್ರು. ಈಗ ಅಷ್ಟು ಒಲವು ಇವತ್ತು ದಿವಸ ಅವ್ರ ಕಡೆಯಿಂದ ಬರ್ತಾ ಇಲ್ಲ, ಅವ್ರು ಪರ್ಸೂ ಮಾಡ್ತಾ ಇದೀವಿ ನಾವು ಇವತ್ತು ದಿವಸ. ಅಷ್ಟು ಒಲವು ಬರ್ತಾ ಇಲ್ಲ, ಅವ್ರಿಗೆ ಆ ಅರ್ಜೆನ್ಸಿ ಇವತ್ತು ದಿವಸ ಕಾಣ್ತಾ ಇಲ್ಲ. ಅದಕ್ಕೆ ಅರ್ಜೆನ್ಸಿ ಸಲುವಾಗಿ ನಾವು ಅದನ್ನ ಸ್ಪೀಡ್ ಅಪ್ ಮಾಡ್ತೀವಿ.
ಸರ್, ಈಗ ರಾಜ್ಯಪಾಲರು ಸಿದ್ದರಾಮಯ್ಯನವರಿಗೆ TJ Abraham ನಾವು ಮನವಿ ಕೊಟ್ಟ ತಕ್ಷಣ ನೋಟಿಸ್ ಕೊಡ್ತಾರೆ. ಅದೇ ಲೋಕಾಯುಕ್ತರಿಗಾಗಿ ಕುಮಾರಸ್ವಾಮಿ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿ
One minute, one last question. Okay, last ಆಯ್ತಾ?
ರಾಜ್ಯಪಾಲ ಲಾಸ್ಟ್ ಲೋಕಾಯುಕ್ತರು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿ ವಿಚಾರಣೆಗೆ ಅವಕಾಶ ಕೊಡಿ ಅಂತ ಕೇಳ್ಕೊಂಡು ಒಂದು ವರ್ಷ ಆದ್ರೂ ಕೂಡ ಅನುಮತಿ ಕೊಟ್ಟಿಲ್ಲ ಸರ್.
ಹಾ, ನೋಡಿ ನೋಡಿ, ಘನತೆವೆತ್ತ ರಾಜ್ಯಪಾಲರು ಸಿದ್ದರಾಮಯ್ಯನವ್ರ ಕೇಸ್ನಲ್ಲಿ, ಮುಡಾ ಕೇಸ್ನಲ್ಲಿ ಯಾವುದೇ ಹುರುಳಿಲ್ಲ, ಅವ್ರು ಯಾವುದೇ ರೀತಿಯಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ.
ಇದೇ ರಾಜ್ಯಪಾಲ.
ಮುಡಾದಲ್ಲಿ ಅವರ ಮನೆಯವರ ಸಹೋದರ ಭಾವ ಮೈದನ ಅಂತೆಲ್ಲ ಇರ್ತಾರೆ, ಭಾವ ಮೈದನ ಅವರು ಇದನ್ನು ಸಹ ಭೂಮಿಯನ್ನು ಕೊಟ್ಟಿದ್ದು. ಆ ಭೂಮಿಯನ್ನ ಮುಡಾದವರು ಅಕ್ವಿಸಿಷನ್ ಮಾಡಲ್ಲ, ಅದನ್ನ ವಿತೌಟ್ ಅಕ್ವಿಸಿಷನ್ ಅತಿಕ್ರಮಣ ಮಾಡ್ತಾರೆ. ಅತಿಕ್ರಮಣ ಮಾಡಿ ಸೈಟ್ ಮಾಡಿ ಹಂಚಿಬಿಡ್ತಾರೆ. ಅದು ಮೂಡಾ ಬಿಜೆಪಿ ಅವಧಿಯಲ್ಲಿ ಮೂಡಾ ಅಧ್ಯಕ್ಷ ಬಿಜೆಪಿ ಇರ್ತಾರೆ, ಅದ್ರಲ್ಲಿ GT Deve Gowda ಇರ್ತಾರೆ, ಸಾರಾ ಮಹೇಶ್ ಇರ್ತಾರೆ, ಇನ್ನೊಬ್ರು ಯಾರು
ರಾಮನಾಥ್
ಯಾರು
ರಾಮದಾಸ್ ರಾಮದಾಸ್.
ರಾಮದಾಸ್ ಅವರು ಇರ್ತಾರೆ. ಅವರೆಲ್ಲರೂ ಕೂಡ ಮುಡಾದಲ್ಲಿ ಆ ಕಮಿಟಿಯಲ್ಲಿ ಹೋಗ್ತಾರೆ, ನಾವು ತಪ್ಪು ಮಾಡಿದೀವಿ, ಭೂ ಸ್ವಾಧೀನ ಮಾಡ್ಕೊಂಡು ಅರ್ಪಿಸಿಲ್ಲ, ನಾವು ಅತಿಕ್ರಮಣವಾಗಿ ತಪ್ಪಾಗಿ ಅದನ್ನ ತಗೊಂಡಿದೀವಿ, ಅದಕ್ಕೆ 50% ಸೈಟ್ ಕೊಡ್ಬೇಕು ಅಂತೇಳಿ ಅಲ್ಲಿ ನಿರ್ಧಾರ ಆಗ್ತದೆ. ಸಿದ್ದರಾಮಯ್ಯನವರಾಗ್ಲಿ ಅವ್ರ ಧರ್ಮಪತ್ನಿಯಲ್ಲಿ ಈ ಲೇಔಟ್ ಕೊಡಿ, ಆ ಲೇಔಟ್ ಕೊಡು ಅಂತ ಕೇಳಿಲ್ಲ. ಸಿದ್ದರಾಮಯ್ಯ ಅವರು ಏನೂ ಅದನ್ನ ಹಸ್ತಕ್ಷೇಪ ಇಲ್ಲ, ಏನೂ ಇಶ್ಯೂ ಇಲ್ಲ ಅಂತ ಒಯ್ದು ಸಹ ಇಶ್ಯೂ ಮಾಡಿ ನಮ್ಮ ಮುಖ್ಯಮಂತ್ರಿಗಳು 40 ವರ್ಷದ ಇತಿಹಾಸದಲ್ಲಿ ಯಾವುದೇ ಒಂದು ಕಳಂಕವನ್ನ ಹೊಂದಿಲ್ಲ. ಇವತ್ತು ಸಹ ಅವ್ರ ಮೇಲೆ ಭ್ರಷ್ಟಾಚಾರದ ಆರೋಪಗಳಿಲ್ಲ. ಏನಾದ್ರು ಮಾಡಿ ಅವ್ರಿಗೆ ಕಳಂಕ ತರಬೇಕು.
ಅಂತೇಳಿ ಒಂದು ಪ್ರಯತ್ನ ನಡೆದಿದೆ. ಆ ಪ್ರಯತ್ನ ಯಶಸ್ವಿ ಆಗುದಿಲ್ಲ. ಗಣತವತ್ತು ರಾಜ್ಯಪಾಲರಿಗೆ 11:30ಗೆ ನಮ್ಮ ಯಾರು TG Abraham ಅವರು ಬಂದು 100-200 ಪುಟಗಳ ಒಂದು ಮನವಿಯನ್ನ ಕೊಡ್ತಾರೆ, ಪೆಟಿಷನ್ ಕೊಡ್ತಾರೆ. ಸಾಯಂಕಾಲ 6:30ಗೆ ನಮ್ಮ ಮುಖ್ಯ ಕಾರ್ಯದರ್ಶಿಗಳು ಹಿಂದೆ ಒಂದು ನೋಟಿಸ್ಗೆ ಮೂಡಾ ಬಗ್ಗೆ ಕೇಳಿದಂತ ಎಕ್ಸ್ಪ್ಲನೇಷನ್ಗೆ ಹೋಗಿ 6:30 ಗಂಟೆ ಖುದ್ದಾಗಿ ಚೀಫ್ ಸೆಕ್ರೆಟರಿ, ನಮ್ಮ ಹಿಂದಿನ ಚೀಫ್ ಸೆಕ್ರೆಟರಿ ರಜನೀಶ್ ಗೋಯಲ್ ಅವರು ಹೋಗಿ ಇವತ್ತು ದಿವಸ, ರಜನೀಶ್ ಗೋಯಲ್ ಡೆವಲಪ್ಮೆಂಟ್ ಕಮಿಷನ್ ಹೋಗಿದ್ದಾರೆ ಅವರು, ಹೋಗಿ ಇವತ್ತು ದಿವಸ ಪೂರ್ತಿ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ಅದನ್ನ ಎಲ್ಲಾನು ಕೂಡ ಕೊಟ್ಟು ನಾವು ಸಂಪೂರ್ಣ ರಿಪ್ಲೈ ಕೊಡ್ತೀವಿ. 100-200 ಪುಟ, ಅದು ನಮ್ಮ 100-200 ಪುಟ 11:30, 6:30, ಸಾಯಂಕಾಲ ರಾತ್ರಿ 10:30ಗೆ ತರಾತುರಿಯಲ್ಲಿ ಗಣತವತ್ತ ರಾಜ್ಯಪಾಲರು ನೋಟಿಸ್ ಅನ್ನು ಕೊಡ್ತಾರೆ. ಗಂತವತ್ತ ರಾಜ್ಯಪಾಲರ ಮುಂದೆ ಹಿಂದೆ ನಿಮ್ಮ ಯಾರು ನಮ್ಮಲ್ಲಿ ಮಹಿಳಾ ಮಂತ್ರಿ ಇದ್ರು ನಮ್ಮ ಜೊಲ್ಲೆ ಅವ್ರ ಮೇಲೆ, ಇನ್ನಿತರ ಮೇಲೆ, ಅಷ್ಟೇ ಅಲ್ಲ ಮೊನ್ನೆ ಗೊತ್ತು ಲೋಕಾಯುಕ್ತರ ಮುಂದೆ ತಾವು ಹೇಳ್ದಂಗೆ ಲೋಕಾಯುಕ್ತರ ಮುಂದೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೇಳಕ್ಕೆ ಗಣದೇವತ ರಾಜ್ಯಪಾಲರ ಮುಂದೆ 8ರಿಂದ 9 ತಿಂಗಳ 10 ತಿಂಗಳಾಯ್ತು, 9-10 ತಿಂಗಳಾಯ್ತು, ಈಗ 8 to 10 months ಅವ್ರ ಮುಂದಿದೆ.
9 ತಿಂಗಳಾಯ್ತು ಸರ್, 9 ತಿಂಗಳಾಯ್ತು ಅವರು.
ಕುಮಾರಸ್ವಾಮಿ ವಿರುದ್ಧ 8-10 ತಿಂಗಳಿದ್ದದಕ್ಕ, 2 ವರ್ಷದದಕ್ಕ ಗಂತವತ್ತ ರಾಜ್ಯಪಾಲರಿಗೆ ಅರ್ಜೆನ್ಸಿ ಅನ್ಸಲಿಲ್ಲ. ಏನೋ ಹುಡುಗದಂತ ಕೇಸ್ ನಾವು ಬೆಳಿಗ್ಗೆ ಕೊಟ್ಟು ಅದನ್ನ ಅಭ್ಯಾಸ ಮಾಡಕ್ಕೆ 200 200 400 ಪೇಜ್ ಓದಾಕೆ ಟೈಮ್ ಇಲ್ಲ. 8 ತಾಸ್ನಾಗ ನೀವು ಊರ್ಗ ಗಂತವತ್ತ ರಾಜ್ಯಪಾಲರು ಇದು ಮಾಡಿ ಕೇಳ್ತಾರೆ. ಮತ್ತು ನಮಗೆ ನಾವು ಕ್ಯಾಬಿನೆಟ್ ನಲ್ಲಿ ನಿರ್ಧಾರ ಮಾಡಿ ಸುದೀರ್ಘವಾದಂತ ಒಂದು ಇದನ್ನ ಕೊಟ್ಟಿದ್ದೀವಿ. ಗಂತವತ್ತ ರಾಜ್ಯಪಾಲರಿಗೆ ಮಾಡೋದಿಲ್ಲ, 100% ಅವ್ರು ಮಾಡೋದಿಲ್ಲ ಅಂತ ವಿಶ್ವಾಸ ಇದೆ. ಒಂದ್ ವೇಳೆ ಮಾಡಿದ್ರೆ, ರಾಜಕೀಯ ಒತ್ತಡದಿಂದ ಮಾಡಿದ್ರೆ ನಾವು ಕೋರ್ಟಿಗೆ ಹೋಗುವಂತ ಅನಿವಾರ್ಯ ಪರಿಸ್ಥಿತಿ ಬರ್ತದೆ. ಒಂದು ಈ ಹೋರಾಟವನ್ನ ಜನರ ಬಳಿಗೆ ಇವತ್ತು ಒಂದು ಚುನಾಯಿತ ಸರ್ಕಾರ 136 ಸೀಟ್ಗಳನ್ನು ಪಡ್ಕೊಂಡು ಇವತ್ತು ರಾಜ್ಯವನ್ನು ಆಳ್ತಿರುವಂತ ಒಬ್ಬ ಧೀಮಂತ ನಾಯಕ, ದೇವರಾಜ ಅರಸ್ ನಂತರ ಒಬ್ಬ ಹಿಂದುಳಿದ ನಾಯಕ ಸಿದ್ದರಾಮಯ್ಯ ಅವರನ್ನ, ಬಡವರ ಪಾಲಿಗೆ ಒಂದು ಸಹ ಒಂದು ಆಶಾಕಿರಣ ಆಗಿರುವಂತಹ ಸಿದ್ದರಾಮಯ್ಯನವರ ಸರ್ಕಾರವನ್ನ ದುರ್ಬಲಗೊಳಿಸ್ಕೋಬೇಕು, ಅಸ್ಥಿರಗೊಳಿಸಬೇಕು ಅಂತ ಪ್ರಯತ್ನಕ್ಕೆ ಅವರು ಬಲಿಯಾಗಿದ್ದಾರೆ ಅಂತೇಳಿ ಇವತ್ತು ದಿವಸ ನಾವು ರಾಜ್ಯಾದ್ಯಂತ ಹೋರಾಟವನ್ನ, ಜನರ ಬಳಿಗೆ ಹೋರಾಟವನ್ನು ಒಯ್ತೀವಿ, ಕಾನೂನು ಹೋರಾಟವನ್ನು ಒಯ್ತೀವಿ. ಆ ಕೇಸ್ನಲ್ಲಿ ಏನೂ ಇಲ್ಲ. ಕಾನೂನಿನಲ್ಲಿ ಇವತ್ತು ದಿವಸ ನನಗೆ ವಿಶ್ವಾಸ ಇದೆ. ನಾವು ಚೆನ್ನಾಗಿ ಮಾಡಿದ್ರೆ, ಒಂದು ವೇಳೆ ಮಾಡಂಗಿಲ್ಲ, 100% ಮಾಡಂಗಿಲ್ಲ, ಮಾಡಿದ್ರೆ ಅದು it will be stuck up.
ಮುಖ್ಯಮಂತ್ರಿ ಹೇಳಿದ್ದಾರೆ ಸರ್, ಇವತ್ತು ಹಿಂಬಾಲಿನ ರಾಜಕಾರಣ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಹೇಳಿದ್ದಾರೆ ಸರ್, ಹಿಂಬಾಗಿಲಿನ ರಾಜಕಾರಣ ಮಾಡ್ತಾ ಇದ್ದಾರೆ.
ಹಿಂಬಾಗಿಲಿನ ರಾಜಕಾರಣ
ಹಿಂಬಾಗಿಲು
ಹಾ, ಮಾಡ್ತಾರೆ ಬಿಜೆಪಿ
ರಾಜಕಾರಣ ಮಾಡ್ತಾ ಇದ್ದಾರೆ.
ಅಂದ್ರೆ ಜನರು
ಅವರು.
ಬ್ಯಾಕ್ ಡೋರ, ಅವ್ರು ಯಾವಾಗಲೂ ಬ್ಯಾಕ್ ಡೋರೇ.
ಹಾ, ಅದಕ್ಕೆ ಮ್ಯಾಂಡೇಟರಿ.
ಯಾವಾಗ ನೋಡ್ರಿ ಬಿಜೆಪಿ ಅವ್ರದ್ದು ಬ್ಯಾಕ್ ಡೋರೇ. ಯಾವಾಗ ಯಾವಾಗಲೂ ಫ್ರಂಟ್ ಡೋರ್ ಬಂದಾರ. ಯಾವ ತರ ಸರ್ಕಾರ ಅವ್ರ ಫ್ರಂಟ್ ಡೋರ್ ಸರ್ಕಾರ ರಚನೆ ಮಾಡ್ಯಾರ? ಆಪರೇಷನ್ ಕಮಲದಿಂದ ಸರ್ಕಾರ ರಚನೆ ಮಾಡ್ಯಾರ. ಈಗ ನೋಡ್ರಿ, ಅವಾಗ 2020 ಮ್ಯಾಚ್ ಆಯ್ತು, IPL match, ಯಾರ್ದು? ಯಡಿಯೂರಪ್ಪನವ್ರದ್ದು ಕುಮಾರಸ್ವಾಮಿ, ಸಾರಿ ಸರ್, ನಿಮ್ಗೆ you are not part of this. ಏನ್ರಿ 2020 ಅವ್ರು ಎದ್ದು ಗರ್ಲ್ಸ್ ಬಂದ್ಬಿಡ್ಬೋದು ಏನ್ರಿ, you not part of this. ನಾನು making very very clear. 2020 match ಇತ್ತು, 20 ತಿಂಗಳು ಓವರ್ ಆಟ ಆಡಿದ್ರು ಕುಮಾರಸ್ವಾಮಿ ಅವರು. 20 ತಿಂಗಳು ಮ್ಯಾಚ್ ಮುಗಿದಾಗ ಯಡಿಯೂರಪ್ಪನವ್ರು ಬ್ಯಾಟಿಂಗ್ ಕೊಡ್ಬೇಕಾಗಿತ್ತು, ಕೊಡ್ಲಿಲ್ಲ. ಅದಕ್ಕೆ ಒಂದು ದಿವಸ ಜನರಿಗೆ ಸಿಂಪತಿ ಸಿಕ್ಕು, ಯಡಿಯೂರಪ್ಪನವ್ರು ಲೀಡರ್ ಆದ್ರು, ಮುಖ್ಯಮಂತ್ರಿಗಳಾದ್ರು. ಕೈ ಕೊಟ್ಟಂತ ಕುಮಾರಸ್ವಾಮಿಗಳು, ವಚನ ಭ್ರಷ್ಟ ಕುಮಾರಸ್ವಾಮಿಗಳು. ಮುಂದೆ ಯಡಿಯೂರಪ್ಪನವ್ರು ಬಿಡ್ಲಿಲ್ಲ. ಕುಮಾರಸ್ವಾಮಿ ಸಮಸ್ಯೆ ಸರ್ಕಾರ ಇತ್ತಲ್ಲ, ಆ ತೆಗೆದ ಶಿಷ್ಯರಿತ್ತಲ್ಲ, ಅವರು ಈ ಆಪರೇಷನ್ ಕಮಲ್ ಮಾಡಿ ಯಡಿಯೂರಪ್ಪನವರು ಕುಮಾರಸ್ವಾಮಿ ಸರ್ಕಾರವನ್ನ ತೆಗೆದಾಕಿದ್ರು. ಇವು ಇಬ್ಬರು ಕೂಡಿ ಪಾದಯಾತ್ರೆ ಅಂತ. ಒಬ್ಬ ವಚನ ಭ್ರಷ್ಟ, ಇನ್ನೊಬ್ಬರು ಸರ್ಕಾರ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.